ಈಗ ನಾಲ್ಕು ವರ್ಷ ಈ ಸರ್ಕಾರ ಇರುತ್ತೆ, ನಮ್ಮನ್ನೇನು ಈ ಸರ್ಕಾರ ಓಡ್ಸೋಕ್ಕಾಗಲ್ಲ, ನನ್ನನ್ನೇನು ಓಡ್ಸೋಕ್ಕಾಗಲ್ಲ, ಕೆಲಸ ಮಾಡ್ತೀವಿ. ಏನು ಬಿ ಜೆ ಪಿಯವ್ರು ಬಂದು ಜನತಾದಳದವ್ರು ಬಂದು ಕರ್ನಾಟಕ ಸರ್ಕಾರ ಓಡ್ಸೋಕ್ಕಾಗುತ್ತಾ? ಓಡ್ಸೋಕ್ಕಾಗಲ್ಲ. ಅವ್ರು ಅಲ್ಲಿ ಸರ್ಕಾರ ಮಾಡ್ತಾರೆ, ಇಲ್ಲಿ ಇಲ್ಲಿ ಸರ್ಕಾರ ಮಾಡ್ತೀವಿ. ಇಲ್ಲಿವರೆಗೂ ಮಂತ್ರಿಗಳಿದ್ರಲ್ವ, ಹತ್ತು ವರ್ಷದಿಂದನೂ ಬಿ ಜೆ ಪಿನಲ್ಲಿ ಕೇಂದ್ರದ ಮಂತ್ರಿಗಳು ಈ ರಾಜ್ಯದಲ್ಲಿ ಇದ್ರಲ್ಲ, ಅದಕ್ಕಿಂತ ಬದಲಾವಣೆ ಏನು ನೋಡಲಿಕ್ಕಾಗುತ್ತೆ ನಾವು? ಅವ್ರು ಮಾಡದೇ ಇರೋದನ್ನು ನಾವು ಬೇರೆಯವ್ರು ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗತ್ತೆ? ನೋಡೋಣ, ಎಲ್ಲವನ್ನೂ ನೋಡೋಣ. ಒಳ್ಳೇದು ಮಾಡಿದ್ರೆ ಅತ್ಯಂತ ಸಂತೋಷ ಅಲ್ವಾ? ಕರ್ನಾಟಕ ರಾಜ್ಯಕ್ಕಾಗಲಿ, ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕಾಗಲಿ ಏನಾದರೂ ವಿಶೇಷವಾದಂಥದ್ದು ಇಲ್ಲಿವರೆಗೆ ಸ್ವತಂತ್ರ ಬಂತವಿಂದ ಇಲ್ಲಿವರೆಗೆ ಮಾಡೋಕ್ಕಾಗದೇ ಇರೋಂಥದ್ದನ್ನ ಇವ್ರು ಮಾಡಿದ್ರೆ ಸಂತೋಷ ಪಡೋಣ, ತಪ್ಪೇನಿದೆ? ಈಗ ದೇವೇಗೌಡರು ಮಾಜಿ ಪ್ರಧಾನಿ ಆದಮೇಲೆ ಇಲ್ಲಿವರೆಗೆ ಸಂಸದರಾಗಿ ಮುಂದುವರೆದವರು, ಅದು ರಾಜ್ಯಸಭಾ ಇರ್ಬೋದು, ಲೋಕಸಭಾ ಇರ್ಬೋದು, ಸಂಸದರಾಗಿ ಮುಂದುವರೆದವರು. ಅವ್ರಿಗೂ ಮಾಡೋಕ್ಕಾಗದೇ ಇರೋದನ್ನ ಇವ್ರು ಏನಾದ್ರು ಮಾಡಿದ್ರೆ ನೋಡೋಣ, ಸಂತೋಷ ಪಡೋಣ, ಅದಕ್ಕೇನು ತಪ್ಪೇನಿದೆ?